ನಮಸ್ಕಾರ ಬೆಂಗಳೂರು. ಇವತ್ತು ನಮ್ಮ ಜೊತೆ ಇದ್ದಾರೆ ಸೀರಿಯಲ್ ಕಿಲ್ಲರ್, ಅಂದರೆ ಸೀರಿಯಲ್ ಮುಖಾಂತರ ಹುಡುಗಿಯರ ಮನಸ್ಸನ್ನು ಕದ್ದಿರುವ, ರಾಜ್ಯದಲ್ಲಿ ಮನೆ ಮಾತಾಗಿರುವ ಚಾಕ್ಲೇಟ್ ಬಾಯ್ ಸಹ್ಯಾದ್ರಿ. ಸಹ್ಯಾದ್ರಿ ಹೆಸರು ಕೇಳಿದ ಕೂಡಲೇ ಅಲ್ಲೇ ಮನೆ ಸ್ವಚ್ಛ ಮಾಡ್ತಿದ್ದ ಜಾನಕಿ ಓಡಿ ಬಂದು ರೇಡಿಯೋ ಪಕ್ಕದಲ್ಲಿ ಕೂತ್ಲು. ಮುಖದಲ್ಲಿ ಕಿರುನಗೆ ಬೀರಿತು. ಅವನು ಮಾತನಾಡುತ್ತಿದ್ದ ಹಾಗೆ ತನ್ನ ಕೈಯನ್ನು ರೇಡಿಯೋ ಮೇಲೆ ಮೆಲ್ಲಗೆ ಸವರಿದಳು. ಆತನ ದನಿಯು ಜಾನಕಿ ಮನಸ್ಸಿನಲ್ಲಿ ಅಳಿಸಿ ಹೋಗಿದ್ದ ನೆನಪುಗಳನ್ನು ಹೊರಹಾಕಿತ್ತು. ಸರಿಸುಮಾರು 8 ವರ್ಷಗಳ ಹಿಂದಿನ ಮಾತು. ದೋಸೆ ಒಯ್ಯುತ್ತಿದ್ದ ಅಮ್ಮ, ಇವತ್ತು ನಮ್ಮ ಪಕ್ಕದ ರೂಮಿಗೆ ಯಾರೋ ಹೊಸಬರು ಬಾಡಿಗೆ ಬರ್ತಾ ಇದ್ದಾರೆ. ಇದಕ್ಕೆ ಮೊದಲು ಇದ್ದವರು ರೂಮ್ ಖಾಲಿ ಮಾಡ್ತಾರಂತೆ. ಅವರು ಹೋಗೋದು ಒಳ್ಳೆಯದಾಯಿತು. ಒಂದು ಸ್ವಲ್ಪ ದಿನ ಅವರಿಲ್ಲಿರ್ತಿದ್ರೆ ನಾನೇ ಈ ರೂಮ್ ಬಿಟ್ಟು ಹೋಗ್ತಿದ್ದೆ. ಹೌದು, ನಿನ್ನ ಕಾಟ ತಡೆಯೋಕ್ಕಾಗ್ದೇ ಅವರು ರೂಮ್ ಬಿಟ್ಟಿರೋದು ಅಂತ ಜಾನಕಿ ಅಮ್ಮನ ಕಾಲೆಳೆದ್ಲು. ಇನ್ನು ಬರೋರು ಹೇಗಿರ್ತಾರೋ ಏನೋ, ನೆರೆಹೊರೆಯವರೆಲ್ಲ ಚೆನ್ನಾಗಿರಬೇಕು, ಆವಾಗಲೇ ನೆಮ್ಮದಿಯಿಂದ ಇರ್ಬೋದು. ನಮಗೂ ಒಂದು ಸ್ವಂತ ಸೂರು ಯಾವಾಗ ಆಗುತ್ತೋ, ಈ ಬಾಡಿಗೆ ರೂಮ್ ವಾಸ ಬೇಜಾರಾಗ್ಬಿಟ್ಟಿದೆ ನನಗೆ ಅಂತ ದೋಸೆ ಒಯ್ಯುತ್ತಿದ್ದ ಜಾನಕಿ ಅಮ್ಮ ಹತಾಶೆಯಿಂದ ಹೇಳಿದಾಗ ಜಾನಕಿ, ಒಂದಲ್ಲ ಒಂದು ದಿನ ನಮಗೂ ಒಳ್ಳೆ ಕಾಲ ಬರುತ್ತಮ್ಮ, ತಾಳ್ಮೆ ಇರಬೇಕು ಅಷ್ಟೇ. ಈಗ ನೀನು ಬೇಗ ಟಿಫಿನ್ ಬಾಕ್ಸ್ ರೆಡಿ ಮಾಡಿಕೊಡು, ಕೆಲಸಕ್ಕೆ ಲೇಟಾಯಿತು ಅಂತ ಕೆಲಸಕ್ಕೆ ಹೊರಡಲು ಸಿದ್ಧಳಾಗ್ತಾಳೆ. ಸಂಜೆ ಕೆಲಸ ಬಿಟ್ಟು ಬಾಡಿಗೆ ರೂಮ್ ಕಡೆ ಬಂದೋಳಿಗೆ ಮನೆ ಎದುರು ಆಟೋ ನಿಂತಿರುತ್ತೆ. ನಮಗೆ ಗೊತ್ತಿಲ್ಲದ ಹಾಗೆ ಪರಿಚಯದವರು ಯಾರೂ ಇಲ್ವಲ್ಲ ಈ ಊರಲ್ಲಿ ಅಂತ ಆಟೋ ನೋಡುತ್ತಲೇ ಬಂದೋಳಿಗೆ ಪಕ್ಕದ ರೂಮ್ ತೆರೆಯದಿರುವುದು ಕಾಣುತ್ತೆ. ಹೋ, ರೂಮ್ಗೆ ಹೊಸ ಬಾಡಿಗೆಯವರು ಬಂದಿದ್ದಾರಾ ಎಂದು ತನ್ನ ರೂಮ್ ಒಳಗೆ ಹೋದಳು. ಒಳಗೆ ಹೋದವಳೇ ಅಮ್ಮನತ್ರ ವಿಚಾರಿಸ್ತಾಳೆ. ಯಾರಿಲ್ಲ ಕಣೆ, ಅಮ್ಮ ಮಗ ಇಬ್ಬರೇ. ಅವರ ಮನೆ ಮೇಲೆ ಬ್ಯಾಂಕ್ ಸಾಲ ಇತ್ತಂತೆ. ಪಾಪ ಕಣೆ, ಬ್ಯಾಂಕ್ ಅವರು ಮನೆ ಜಪ್ತಿ ಮಾಡಿದ್ರಂತೆ. ಹಾಗೆ ಅಮ್ಮ ಮಗ ಇಬ್ಬರು ಈ ಬಾಡಿಗೆ ರೂಮ್ ಬಂದಿದ್ದಾರೆ. ಸ್ವಂತ ಮನೆ ಇದ್ದವರಿಗೂ ಅದರಲ್ಲಿ ಇರುವ ನಸೀಬು ಇರಲ್ಲ. ಎಲ್ಲ ಅವರವರ ಹಣೆ ಬರಹ. ಆಗಲೇ ಎಲ್ಲ ವಿಚಾರಿಸಿ ಬಿಟ್ಟಿದ್ಯಮ್ಮ ನೀನು, ಪರವಾಗಿಲ್ಲ ಅಂತ ತಲೆ ಅಲ್ಲಾಡಿಸುತ್ತಾ ಜಾನಕಿ ಕೆಲಸ ಬಿಟ್ಟು ಬಂದವಳು ಸ್ಥಾನಕ್ಕೆ ತೆರಳಿದ್ಲು. ಬೆಳಗ್ಗೆ ಎದ್ದಿದ್ದ ಜಾನಕಿ ಹಲ್ಲುಜ್ಜುತ್ತಾ ಹೊರಬಂದ್ಲು. ಹೊರಗಡೆ ಪಕ್ಕದ ರೂಮಿನ ಹುಡುಗ ಆತನ ಬಟ್ಟೆಯಲ್ಲದೆ ಅಮ್ಮನ ಬಟ್ಟೆಯನ್ನು ಒಗಿತಿದ್ದ. ಇಂಥ ಕಾಲದಲ್ಲಿ ಈ ಥರ ಮಗನೂ ಇರ್ತಾನ, ಸ್ವಲ್ಪ ಸರಿಯಾಗಿ ಆತನ ಮುಖ ನೋಡುವ ಅಂತ ಹಲ್ಲುಜ್ಜುತ್ತಾ ಅಲ್ಲೇ ನಿಂತಳು ಜಾನಕಿ. ಅಷ್ಟರಲ್ಲಿ ಜಾನಕಿ ಅಮ್ಮ ಬಂದು, ನೋಡು ಎಷ್ಟು ಒಳ್ಳೆ ಹುಡುಗ, ಅವನ ಬಟ್ಟೆ ಅಲ್ಲದೆ ಅವನ ತಾಯಿಯ ಬಟ್ಟೆನೂ ಒಗಿತಿದ್ದಾನೆ. ನೀನು ಇದ್ದೀಯಾ, ಒಮ್ಮೆಯಾದರೂ ನನ್ನ ಬಟ್ಟೆ ಒಗೆದು ಕೊಟ್ಟಿದ್ದೀಯಾ? ಸ್ವಲ್ಪ ಸುಮ್ಮನಿರಮ್ಮ, ಅವನೆದುರಲ್ಲಿ ನನ್ನ ಮಾನ ತೆಗಿಬೇಡ ಅಂತ ಹಲ್ಲು ಕಚ್ಚುತ್ತಾ ಅಮ್ಮನ ತೋಳಲ್ಲಿ ಹಿಡಿದು ಒಳಕ್ಕೆ ಎಳೆದಳು ಜಾನಕಿ.
ಜಾನಕಿ ಅಮ್ಮ ಯಾವಾಗ ನೋಡಿದ್ರೂ ಪಕ್ಕದ ರೂಮಿನ ಹುಡುಗನ ಗುಣಗಾನ ಮಾಡ್ತಿರ್ತಾಳೆ. ಹಾಗೆಯೇ ಜಾನಕಿಗೂ ಅವನ ಗುಣನಡತೆ ಇಷ್ಟವಾಗಿರುತ್ತೆ. ಅವರಿಬ್ಬರು ಪರಸ್ಪರ ಮುಖಾಮುಖಿಯಾದರೂ ಒಂದು ಬಾರಿಯೂ ಮಾತುಕತೆ ಅವರ ಮಧ್ಯೆ ನಡೆದಿರುವುದಿಲ್ಲ. ಒಂದು ಸಣ್ಣ ನಗು ಮಾತ್ರ ಇಬ್ಬರ ಮುಖದಲ್ಲಿ ಹಾಗೆ ಬಂದು ಹೋಗುತ್ತಿತ್ತು. ಜಾನಕಿ ಬೆಳಿಗ್ಗೆ ಕೆಲಸಕ್ಕೆ ಹೊರಟವಳು ಪಕ್ಕದ ರೂಮಿನ ಹುಡುಗನು ಎಲ್ಲೋ ಹೊರಟಿರುವುದನ್ನು ಕಂಡು ಅವನ ಜೊತೆ ಮಾತನಾಡಲು ಒಳ್ಳೆಯ ಅವಕಾಶ ಸಿಕ್ಕಿತೆಂದು, ಬನ್ನಿ ನನ್ನ ಗಾಡಿಯಲ್ಲಿ ಹೋಗುವ ಅಂತ ತಾನಾಗಿ ಮೊದಲು ಮಾತನ್ನು ಪ್ರಾರಂಭಿಸ್ತಾಳೆ. ಮೊದಲು ಬೇಡ ಅಂದರೂ ಸಂಕೋಚಪಟ್ಟು ಆಕೆಯ ಸ್ಕೂಟರ್ ಹಿಂದೆ ಕುಳಿತುಕೊಂಡ. ನನ್ನ ಹೆಸರು ಜಾನಕಿ ಅಂತ ತನ್ನ ಪರಿಚಯವನ್ನು ಮಾಡಿಕೊಂಡ್ಳು. ನನ್ನ ಹೆಸರು ರಘುರಾಮ್ ಅಂತ ಅವನಂದಾಗ, ನನಗೆ ಗೊತ್ತು ನನ್ನಮ್ಮನ ಬಾಯಲ್ಲಿ ಯಾವಾಗ ನೋಡಿದ್ರು ರಘುರಾಮ್ ಅಂದೇ ಜಪ ಅಂತ ತಮಾಷೆಯಾಗಿ ಮಾತಾಡ್ತಾಳೆ. ಅಂದ ಹಾಗೆ ನನ್ನಮ್ಮ ಅಂತಿದ್ಲು, ನೀವು ಜಾಬ್ ಹುಡುಕ್ತಿದ್ದೀರಂತ, ನಮ್ಮ ಆಫೀಸಲ್ಲಿ ಜಾಬ್ ಖಾಲಿ ಇದೆ, ಬೇಕಾದರೆ ಬಂದು ಜಾಯಿನ್ ಆಗಿ, ಸಂಬಳ ಅಷ್ಟೇನಿಲ್ಲ, ನಿಮಗೆ ಬೇಕಾದ ಜಾಬ್ ಸಿಗುವವರೆಗೂ ಈ ಜಾಬನ್ನು ಮಾಡಬಹುದಲ್ಲ ಅಂದ್ಲು. ರಘುರಾಮ್ ಕೂಡ ಸರಿ ಅಂದ. ಹಾಗೆ ಇನ್ನೊಂದು ವಿಚಾರನ ಕೇಳ್ಪಟ್ಟೆ, ನಿಮಗೆ ನಟನೆಯಲ್ಲಿ ತುಂಬ ಆಸಕ್ತಿ ಇದೆಯಂತೆ, ರೂಮ್ ತುಂಬ ಮೆಡಲ್ಗಳೇ ತುಂಬಿದೆ ಅಂತ ಅಮ್ಮ ಹೇಳ್ತಿದ್ಲು. ಪರವಾಗಿಲ್ಲ ಕಣ್ರಿ, ನನ್ನ ಜೊತೆ ಮಾತಾಡದಿದ್ರೂ ನನ್ನ ಬಗ್ಗೆ ತುಂಬ ಚೆನ್ನಾಗಿ ತಿಳ್ಕೊಂಡಿದ್ದೀರಾ ಅಂತ ಹೇಳಿ ರಘುರಾಮ್ ನಸುನಗ್ತಾನೆ. ಜಾನಕಿಯು ಸಂಕೋಚದಿಂದ ಹಾಗೇನಿಲ್ಲ ಅಂತ ತಲೆ ತಗ್ಗಿಸ್ತಾಳೆ. ದಿನ ಕಳೆದಂತೆ ಜಾನಕಿ ರಘುರಾಮ್ ಒಳ್ಳೆ ಸ್ನೇಹಿತರಾದರು. ರಘುರಾಮ್ಗೆ ನಟನೆಯಲ್ಲಿ ಆಸಕ್ತಿ ಇದ್ದಿದ್ದರಿಂದ ತನಗೆ ಪರಿಚಯ ಇರುವವರ ಮೂಲಕ ಸಣ್ಣ ಪುಟ್ಟ ಪಾತ್ರಗಳಿಗೆ ಆಡಿಷನ್ಗೆ ಕಳುಹಿಸ್ತಾಳೆ. ಹೀಗೆ ಪ್ರತಿಯೊಂದರಲ್ಲೂ ಬೆಂಗಾವಲಾಗಿ ನಿಲ್ಲುತ್ತಿದ್ದ ಜಾನಕಿ ರಘುರಾಮ್ಗೆ ಹತ್ತಿರವಾಗ್ತಾಳೆ. ಜಾನಕಿಗೂ ಸ್ನೇಹ ಪ್ರೀತಿಯಾದ ಅರಿವಿರುವುದಿಲ್ಲ. ರಾತ್ರಿ 12 ಗಂಟೆ ಆದರೂ ಆ ಹುಣ್ಣಿಮೆ ಚಂದ್ರನ ನೋಡುತ್ತಾ ಹೊರಗಡೆ ರಘುರಾಮ್ ನಿಂತಿರುವುದನ್ನು ಕಂಡ ಜಾನಕಿ, ಏನಾಯಿತು ರಘುರಾಮ್, ಯಾಕೆ ಸಪ್ಪಗಿದ್ದೀಯಾ, ನಿದ್ದೆ ಬರ್ತಿಲ್ವಾ, ಏನು ವಿಷಯ ಅಂದ್ಲು. ಇವತ್ತು ಒಂದು ಆಡಿಷನ್ಗೆ ಹೋಗಿದ್ದೆ, ಸೆಲೆಕ್ಷನ್ ಆಯಿತು, ಆದರೆ ಇನ್ನೂ ಚೆನ್ನಾಗಿ ಆ್ಯಕ್ಟಿಂಗ್ ಬರಬೇಕು, ಯಾವುದಾದ್ರೂ ಒಳ್ಳೆ ಆ್ಯಕ್ಟಿಂಗ್ ಸ್ಕೂಲಲ್ಲಿ ಟ್ರೈನಿಂಗ್ ತಗೊಂಡು ಒಂದು ತಿಂಗಳು ನಂತರ ಬಾ ಅಂತ ಹೇಳಿದರು. ಮತ್ತೆ ಅದರಲ್ಲಿ ಏನಿದೆ ಬೇಸರ ಪಡುವ ವಿಷಯ, ಒಳ್ಳೆ ವಿಚಾರ ಅಲ್ವಾ ಅಂದ್ಲು ಜಾನಕಿ. ಒಳ್ಳೆ ವಿಚಾರ, ಆದರೆ ಆ್ಯಕ್ಟಿಂಗ್ ಸ್ಕೂಲ್ಗೆ ಸೇರಬೇಕಾದ್ರೆ ತಿಂಗಳಿಗೆ ಸಾವಿರಾರು ರೂಪಾಯಿ ಕಟ್ಟಬೇಕಾಗುತ್ತೆ, ಅಷ್ಟು ಹಣ ನನ್ನ ಬಳಿ ಇಲ್ವಲ್ಲ ಅಂತ ಯೋಚನೆ ಮಾಡ್ತಿದ್ದೆ. ನಮ್ಮಂಥ ಬಡವರು ಕನಸು ಕಾಣಬಾರ್ದು ಅಂತ ಬೇಸರದಿಂದ ನೋಡಿದ ರಘುರಾಮ್, ಅದಕ್ಕ್ಯಾಕೆ ಅಷ್ಟು ಯೋಚನೆ ಮಾಡ್ತಿದ್ಯಾ? ತನ್ನ ಕತ್ತಲ್ಲಿದ್ದ ಚಿನ್ನದ ಸರವನ್ನು ತೆಗೆದು ರಘುರಾಮ್ಗೆ ಕೊಟ್ಟು, ಇದನ್ನು ಇಟ್ಕೋ, ನಿನಗೇನಾದರೂ ಸಹಾಯ ಆಗ್ಬೋದು ಅಂತ ಆತನ ಕೈ ಮೇಲೆ ಇಟ್ಲು. ರಘುರಾಮ್ ಎಷ್ಟೇ ಬೇಡ ಅಂದರೂ ಕೇಳದ ಜಾನಕಿ, ಮುಂದೊಂದಿನ ನೀನು ಹೀರೋ ಆಗಿ ನಾನು ನಿನ್ನ ಆಟೋಗ್ರಾಫ್ ಕೇಳೋಕೆ ಬರ್ತೀನಲ್ಲ, ಆಗ ಬಡ್ಡಿ ಸಮೇತ ವಾಪಸ್ ಕೊಡು ಅಂತ ಕಿಚಾಯಿಸ್ತಾಳೆ. ಸುಮ್ಮನಿರಿ ಜಾನಕಿ, ನಾನಾ ಹೀರೋನ, ಅದೆಲ್ಲ ಕನಸಲ್ಲಿ ಮಾತ್ರ ಸಾಧ್ಯ. ಯಾಕೋ ಸಾಧ್ಯ ಇಲ್ಲ, ನಿನ್ನ ಅದೃಷ್ಟ ಚೆನ್ನಾಗಿದ್ದರೆ ಎಲ್ಲಾನು ಒಳ್ಳೆಯದಾಗುತ್ತೆ. ಅಂದ ಹಾಗೆ ಅದೃಷ್ಟ ಅಂದಾಗ ನೆನಪಾಯಿತು, ಈ ರಘುರಾಮ್ ಎಂಬ ಹೆಸರನ್ನು ಬದಲಾಯಿಸಿ ಬೇರೆ ಒಂದು ಹೆಸರಿಡು. ಎಷ್ಟೋ ಮಂದಿ ಆ್ಯಕ್ಟರ್ಗಳು ತಮ್ಮ ಹೆಸರು ಬದಲಾಯಿಸಿ ಜೀವನದಲ್ಲಿ ಸಕ್ಸಸ್ ಕಂಡಿದ್ದಾರೆ, ನಿನ್ನ ವಿಷಯದಲ್ಲೂ ಇದು ನಿಜ ಆಗಬಹುದು ಅಂದ್ಲು ಜಾನಕಿ.
ಹೆಸರು ಬದಲಾಯಿಸಬೇಕಾ? ಹಾಗಾದರೆ ನೀನೇ ಒಂದು ಚೆನ್ನಾಗಿರೋ ಹೆಸರು ಹೇಳು ಅಂದಾಗ ಜಾನಕಿ ಸ್ವಲ್ಪ ಯೋಚಿಸಿ, ಸಹ್ಯಾದ್ರಿ ಚೆನ್ನಾಗಿದೆಯಲ್ಲ, ನೀನು ಕೂಡ ಸಹ್ಯಾದ್ರಿ ಬೆಟ್ಟ ಥರ ಎತ್ತರಕ್ಕೆ ಇರಬೇಕು, ನಿನ್ನನ್ನು ದೂರದಿಂದಲೇ ಕಂಡು ಖುಷಿ ಪಡುತ್ತೇನೆ ಅಂದಾಗ, ದೂರದಿಂದ ಯಾಕೆ ಜಾನು, ನೀನು ನನ್ನ ಯಾವಾಗಲೂ ಪಕ್ಕದಲ್ಲಿ ಇರಬೇಕು ಅಂತ ಜಾನಕಿ ಕೈಯನ್ನು ಗಟ್ಟಿಯಾಗಿ ಹಿಡಿದುಕೊಂಡ. ಅಂದಿನಿಂದ ರಘುರಾಮ್ ಸಹ್ಯಾದ್ರಿಯಾಗಿ ಬದಲಾದ. ಯಾವುದೇ ಆಡಿಷನ್ ಹೋದರೂ ಸಹ್ಯಾದ್ರಿ ಎಂದೇ ಪರಿಚಯ ಮಾಡುತ್ತಿದ್ದ. ಆ್ಯಕ್ಟಿಂಗ್ ಸ್ಕೂಲಲ್ಲಿ ಆ್ಯಕ್ಟಿಂಗ್ ಕಲಿತಿದ್ದಂತೆ ಈ ಮೊದಲೇ ಆಡಿಷನ್ ಮಾಡಿದ್ದ ಸೀರಿಯಲ್ಗೆ ನಾಯಕನಾಗಿ ಆಯ್ಕೆ ಆಗ್ತಾನೆ. ಅವನ ಅದೃಷ್ಟಕ್ಕೆ ಆ ಸೀರಿಯಲ್ ಹಿಟ್ಟಾಗಿ ಎಲ್ಲ ಹುಡುಗಿರ ಹಾಟ್ ಫೇವರೇಟ್ ಆಗಿ ಮಿಂಚ್ತಾನೆ. ಅವಕಾಶದ ಮೇಲೆ ಅವಕಾಶಗಳು ಬರುತ್ತಿರುತ್ತವೆ. ಸಿನಿಮಾ, ಸೀರಿಯಲ್ ಅಂತ ತುಂಬ ಬ್ಯುಸಿ ಆಗಿಬಿಟ್ಟ ರಘುರಾಮ್ ತನ್ನ ಬಾಡಿಗೆ ರೂಮನ್ನು ಬಿಟ್ಟು ಲಕ್ಷಾಂತರ ಮೌಲ್ಯದ ಮನೆಯನ್ನು ಖರೀದಿಸಿದ. ಒಂದು ಹೊತ್ತಿನ ಊಟಕ್ಕೆ ಪರದಾಡುತ್ತಿದ್ದವನ ಜೀವನ ಒಂದು ಸೀರಿಯಲ್ ಮುಖಾಂತರ ಬದಲಾಗುತ್ತೆ. ಮಾಡರ್ನ್ ಹುಡುಗಿರ ಪರಿಚಯ. ಇವರ ಮುಂದೆ ಅದೇ ಬಾಡಿಗೆ ರೂಮಿನಲ್ಲಿರುವ ತಿಂಗಳ 8,000 ಸಂಬಳಕ್ಕಾಗಿ ದಿನವಿಡೀ ದುಡಿಯುವ ಸೀದಾ ಸಾದಾ ಹುಡುಗಿ ಜಾನಕಿ ಬೇಡವಾಗ್ತಾಳೆ. ಆತನ ಹೆಸರಿನ ಜೊತೆಗೆ ಅವನ ಪ್ರತಿಯೊಂದು ವಿಷಯವೂ ಬದಲಾಗಿರುತ್ತೆ. ಜಾನಕಿ ಎಷ್ಟು ಫೋನ್ ಮಾಡಿದರೂ ಫೋನ್ ಸ್ವಿಚ್ ಆಫ್ ಆಗಿರುತ್ತೆ. ಒಂದು ಶುಭಾಶಯನಾದರೂ ಹೇಳುವ ಅಂತ ಕಷ್ಟಪಟ್ಟು ಮನೆ ಹುಡುಕಿ ಮನೆಗೆ ಹೋದ ಜಾನಕಿ ಕಂಡ ರಘುರಾಮಮ್ಮ ಪ್ರೀತಿಯಿಂದ ಬರಮಾಡಿಕೊಂಡು ಕಷ್ಟ ಸುಖ ವಿಚಾರಿಸುತ್ತಿರ್ತಾಳೆ. ಅಷ್ಟರಲ್ಲೇ ಬಂದ ರಘುರಾಮ್ ತನ್ನ ಕಣ್ಣಿಗೆ ಹಾಕಿದ ಕೂಲಿಂಗ್ ಗ್ಲಾಸ್ ತೆಗೆದ. ಇವಳ್ಯಾಕೆ ಇಲ್ಲಿ ಬಂದ್ಲು ಅಂತ ಒಳಗೊಳಗೆ ಗೊಣಗಿದವ ಜಾನಕಿ ರಘುರಾಮ್ ಎಂದವಳೆ, ಸಾರಿ ಸಹ್ಯಾದ್ರಿ, ಚೆನ್ನಾಗಿದ್ದೀಯಾ? ಎಷ್ಟೋ ಸಲ ನಿನ್ನ ಮೊಬೈಲ್ಗೆ ಕಾಲ್ ಮಾಡಿದೆ, ಆದರೆ ಸ್ವಿಚ್ ಆಫ್ ಬರ್ತಿತ್ತು, ಹಾಗೇ ಮನೆ ಹುಡುಕಿಕೊಂಡು ನಾನೇ ಬಂದೆ ಅಂದ್ಲು. ಹಾಗೂ ರಘುರಾಮ್, ಈಗ ಹಳೆದೆಲ್ಲ ಬದಲಾಗಿದೆ. ಅಂದ ಹಾಗೆ ನೀನು ಬಂದ ವಿಚಾರ, ನಿಂಗೆ ಶುಭಾಶಯ ತಿಳಿಸೋಣ ಅಂತ ಬಂದೆ ಎಂದು ಹೇಳೋಕೆ ಬಾಯಿ ತೆರೆದವಳು, ಹೋ ನಾನು ಮರೆತು ಬಿಟ್ಟೆ, ನೀನು ನನಗೆ ಚಿನ್ನದ ಸರ ಕೊಟ್ಟಿದ್ದೆಯಲ್ಲ, ಕೊಡುವಾಗ ಬಡ್ಡಿ ಸಮೇತ ಬೇಕು ಅಂದಿದ್ಯಲ್ಲ, ಹಾಗಾಗಿ ಬಂದ್ಯಾ? ಅದೀಗ ಎಲ್ಲಿದೆ ಎಂದೇ ನಾನು ಮರೆತು ಬಿಟ್ಟಿದ್ದೇನೆ, ಸಾರಿ ಜಾನಕಿ ಅಂತ ತನ್ನ ಪರ್ಸಿಂದ ಕ್ರೆಡಿಟ್ ಕಾರ್ಡನ್ನು ತೆಗೆದು ಅವಳ ಕೈಗೆ ಕೊಟ್ಟು, ನಿಂಗೆ ಏನು ಬೇಕು ಅದನ್ನೆಲ್ಲ ಪರ್ಚೇಸ್ ಮಾಡು, ನಾನು ಸ್ವಲ್ಪ ಬ್ಯುಸಿ ಇದ್ದೇನೆ ಅಂತ ಹೇಳಿ ಅಲ್ಲಿಂದ ಹೊರಟ. ಜಾನಕಿ ಅಲ್ಲೇ ಏನು ಹೇಳದೆ ಮೌನವಾಗಿ ನಿಂತು ಬಿಡ್ತಾಳೆ. ರಘುರಾಮ್ ತುಂಬ ಬದಲಾಗಿದ್ದಾನೆ, ಒಂದು ಸ್ವಲ್ಪ ಕೂಡ ಮನೆಯಲ್ಲಿರಲ್ಲ ಅಂತ ಅವನ ಅಮ್ಮ ಅಂದಾಗ, ಹೌದು ಅಮ್ಮ, ತುಂಬ ಬದಲಾಗಿದ್ದಾನೆ ಅಂತ ತನಗೆ ಗೊತ್ತಿಲ್ಲದ ಹಾಗೆ ಬೀಳುತ್ತಾ ಇದ್ದ ಕಣ್ಣೀರನ್ನು ಒರೆಸಿಕೊಂಡು ಕ್ರೆಡಿಟ್ ಕಾರ್ಡನ್ನು ಅವನ ಅಮ್ಮನ ಕೈಗೆ ವಾಪಸ್ ಕೊಟ್ಟು, ಇನ್ನೊಂದು ಸಾರಿ ಬರ್ತೇನಮ್ಮ ಅಂತ ಹೇಳಿ ಅಲ್ಲಿಂದ ಹೊರಟ್ಲು. ಅದೇ ಹಳೆ ನೆನಪಿನಿಂದ ವಾಸ್ತವಕ್ಕೆ ಬಂದ ಜಾನಕಿ, ನಾನು ತೋರಿಸಿದ ಪ್ರೀತಿನ ಕ್ರೆಡಿಟ್ ಕಾರ್ಡ್ನಿಂದ ಅಳೆದು ಬಿಟ್ಟ ರಘುರಾಮ್ ಅಂತ ತುಂಬಿದ ಕಣ್ಣುಗಳನ್ನು ಮುಚ್ಚಿದ್ಲು. ಕಣ್ಣೀರು ರೇಡಿಯೋ ಮೇಲೆ ಬೀಳುತ್ತಿತ್ತು. ರೇಡಿಯೋದಲ್ಲಿ ರಘುರಾಮ್ ಸಂದರ್ಶನ ಹಾಗೇ ಮುಂದುವರಿತಿತ್ತು. ಹೌದು, ನಿಮ್ಮ ಮೂಲ ಹೆಸರು ರಘುರಾಮ್ ಅಂತೆ, ಯಾಕೆ ಸಹ್ಯಾದ್ರಿ ಅಂತ ಬದಲಾದ್ರಿ ಅಂದಾಗ, ಯಾರೋ ಒಬ್ಬರು ಹೇಳಿದರು ಹೆಸರು ಬದಲಾಯಿಸಿದ್ರೆ ಸಕ್ಸಸ್ ಸಿಗುತ್ತೆ ಅಂತ, ಅದಕ್ಕೆ ನಾನು ಟ್ರೈ ಮಾಡಿ ನೋಡಿದೆ, ಆ್ಯಕ್ಚುಲಿ ನನ್ನ ವಿಚಾರದಲ್ಲಿ ಅದು ವರ್ಕ್ ಆಯಿತು ಅಂತ ತಾನು ಬೆಳೆದು ಬಂದ ದಾರಿ ಮರೆತು ಮಾತಾಡ್ತಾನೆ. ಅಲ್ಲೇ ರೇಡಿಯೋ ಕೇಳುತ್ತಿದ್ದ ಜಾನಕಿ, ನಾನು ಆತನ ಪಾಲಿಗೆ ಯಾರೋ ಒಬ್ಳು ಆಗ್ಬಿಟ್ಟೆ ಅಂತ ನೋವಿನಿಂದ ಮುಗುಳ್ನಕ್ಲು.
ಲೇ ಜಾನಕಿ, ಏನೇ ಗರುಡು ಕಂಬದ ಥರ ನಿಂತ್ಕೊಂಡ್ಬಿಟ್ಟಿದ್ಯಾ? ಗಂಡಿನ ಕಡೆಯವರು ಬರೋ ಹೊತ್ತಾಯಿತು. ಬೇಗ ಬೇಗ ಮನೆ ಸ್ವಚ್ಛ ಮಾಡಿ ರೆಡಿಯಾಗಿ. ಈ ಹುಡುಗನಾದರೂ ಒಪ್ಕೊಳ್ಳಿ, ಬೇಡ ಅನ್ಬೇಡ, ನಿನ್ನ ಕಾಲಿಗೆ ಬೀಳ್ತೇನೆ ಕಣೆ ಅಂತ ಜಾನಕಿ ಅಮ್ಮ ಆಕೆಯ ಮುಂದೆ ಕಣ್ಣೀರು ಹಾಕ್ತಾಳೆ. ಯಾಕಮ್ಮ ಅಳ್ತೀಯ? ನಾನು ಮದುವೆಗೆ ಒಪ್ಕೋಬೇಕು ತಾನೇ? ಸರಿ ಆಯಿತು ಅಂತ ತನ್ನ ಅಮ್ಮನ ತಬ್ಬೆ ಹಿಡಿದುಕೊಂಡು ತನ್ನ ಹಳೆ ನೆನಪುಗಳನ್ನೆಲ್ಲ ಮರೆತು ಮುಂದಿನ ಜೀವನಕ್ಕೆ ಸಜ್ಜಾಗ್ತಾಳೆ ಜಾನಕಿ.